Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಇವತ್ತು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಅಂದರೆ ಇಂದು ಆಷಾಡ ಶುಕ್ರವಾರ ಅಲ್ವಾ? ಈ ಆಷಾಡ ಶುಕ್ರವಾರ ತುಂಬಾ ಶುಭ ಫಲದಾಯಕವಾದಂತಹ ಒಂದು ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನೀವು ಅದೃಷ್ಟವನ್ನು ತಂದುಕೊಳ್ಳಲು, ಅಖಂಡ ರಾಜಯೋಗವನ್ನು ತಂದುಕೊಳ್ಳಲು, ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳನ್ನೆಲ್ಲವನ್ನು ಸಹ ನೀವು ದೂರ ಮಾಡಿಕೊಳ್ಳಲು ನಿಮ್ಮ ಮನೆಯ ಹೊಸ್ತಿಲಿಗೆ ಇದೊಂದು ಚಿಕ್ಕದಾದಂಥ ಒಂದು ವಸ್ತುವನ್ನು ನೀವು ಚೆಲ್ಲೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಎಲ್ಲವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಇಂಥ ಒಳ್ಳೆಯ ಟಾಪಿಕ್ಕು. ಇಂಥ ಒಳ್ಳೆಯ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೇ ನೋಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಒಂದು ವೀಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಇವತ್ತೊಂದು ದಿನ ಸಾಯಂಕಾಲ ನಾವು ಅಂದರೆ ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಹೊಸ್ತಿಲಿನಲ್ಲಿ ಈ ಒಂದು ವಸ್ತುವನ್ನು ಚೆಲ್ಲೋದ್ರಿಂದ ನಿಮಗೆ ಏನೆಲ್ಲ ಲಾಭಗಳಿದೆ ಅಂತ ಅನ್ನೋದಾದರೆ, ನಿಮ್ಮ ಮನೆಯಲ್ಲಿ ಇವತ್ತೊಂದು ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಈ ಒಂದು ವಸ್ತುವನ್ನು ಚೆಲ್ಲಿ ನೋಡಿ, ವಿಪರೀತ ಧನಯೋಗ, ರಾಜಯೋಗನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಆಶೀರ್ವಾದ ನಿಮಗೆ ದೊರೆಯುತ್ತೆ. ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದರೆ ನಮಗೆ ಆಗ್ತಾ ಇಲ್ಲ, ಜನರ ಕಣ್ಣಿನ ದೃಷ್ಟಿನೇ ನಮಗೆ ಹೆಚ್ಚಾಗಿದೆ, ಮಾಟ ಮಂತ್ರದ ಸಮಸ್ಯೆ ಹೆಚ್ಚಾಗಿದೆ, ಯಾರೋ ಒಂದು ಏನೋ ಮಾಡಿಬಿಟ್ಟಿದ್ದಾರೆ ನಮಗೆ, ಅದನ್ನ ಫಸ್ಟು ನಾವು ಬಗೆಹರಿಸ್ಕೋಬೇಕು, ನಮ್ಗೆ ಯಾವ ಕೆಲಸ ಕೈ ಹಾಕಿರೋ ಆಗ್ತಾ ಇಲ್ಲ ಅಂತ ಇರುತ್ತೆ ನೋಡಿ, ಅಂಥದ್ದೆಲ್ಲವೂ ಸಹ ನಿಮಗೆ ಸಂಪೂರ್ಣವಾಗಿ ಬಗೆಹರಿತೆ ಅಂತಲೇ ಹೇಳ್ಬೋದು. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ನಷ್ಟ ಕಾಣ್ತಾ ಇದ್ದರೆ, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮನೆಯಲ್ಲಿ ಗಂಡನ ಹೆಂಡತಿಯಾಗಾದರೂ ಆಗಿರ್ಬೋದು, ಅತ್ತೆ ಸೊಸೆಗಾಗಿರ್ಬೋದು, ಎಲ್ಲದರಲ್ಲೂ ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ಮನೆಯಲ್ಲಿ ಶಾಂತಿ ಸಮಾಧಾನನೇ ಇಲ್ಲ, ನೆಮ್ಮದಿ ಅನ್ನೋದೇ ಕಾಣ್ತಾ ಇಲ್ಲ, ಮತ್ತು ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ ನಿಮಗೆ ಅಂತ ಅನ್ನೋದಾದರೆ, ಇವತ್ತೊಂದು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ವಸ್ತುವಿಗೆ ಈ ಒಂದು ಚಿಕ್ಕ ವಸ್ತುವನ್ನು ಚೆಲ್ಲಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಆಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಮಾತೆ ಮಹಾಲಕ್ಷ್ಮಿ ಬಗೆಹರಿಸ್ತಾರೆ. ಅಂದರೆ ನಿಮ್ಮ ಮನೆಗೆ ಮಾತೆ ಅಂದರೆ ಇವತ್ತೊಂದು ದಿನ ಸಾಯಂಕಾಲ ನೀವು ನಿಮ್ಮ ಮನೆಯ ಹೊಸ್ತಿಲಿಗೆ ನೀವು ಇದೊಂದು ವಸ್ತುವನ್ನು ಚೆಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸಿ ನಿಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ವಸ್ತು ಯಾವುದು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು, ಆ ವಸ್ತುಗಳು ಯಾವುದು ಅಂತ ಅನ್ನೋದನ್ನ, ಯಾವ್ದ್ಯಾವುದು ಅಂತ ಅನ್ನೋದನ್ನ ನಾನು ನಿಮಗೀಗ ತೋರಿಸಿ, ಅಂದರೆ ವಿಡಿಯೋದಲ್ಲಿ ತೋರಿಸ್ಕೊಂಡು ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸಿ ನಿಮಗೆ ಅದನ್ನ ನಾನು ನಿಮಗೆ ಒಂದು ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡೋಣ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ, ಇವತ್ತು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲೇ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳೆಲ್ಲನೂ ಮಾಡಿರ್ತೀರಲ್ವ, ಪೂಜೆ ಪುರಸ್ಕಾರಗಳನ್ನ ಮಾಡಿದ ನಂತರ ಸಾಯಂಕಾಲನೂ ಸಹ ನೀವು ಈ ಒಂದು ಕೆಲಸನ ಒಂದು ಐದೂವರೆಯಿಂದ ಆರು ಒಳ ಆರೂವರೆ ಒಳಗಡೆನೇ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ಪೂಜೆ ಪ ಹೊಸ್ತಿಲಿಗೆ ನೀವು ಅರಿಶಿನ ಕುಂಕುಮದಿಂದ ಮತ್ತು ಕೆಂಪು ಬಣ್ಣದ ಹೂವಿನಿಂದಲೂ ಸಹ ರಂಗೋಲಿಗಳೆಲ್ಲವನ್ನು ಹಾಕ್ಕೊಂಡು ನೀವು ಪೂ ಅಂದರೆ ಅಂದರೆ ಅಲಂಕಾರ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆಯ ಹೊಸ್ತಿಲಿಗೆ ಎರಡು ದೀಪನ ಹಚ್ಚಬೇಕಾಗುತ್ತೆ. ಅದು ನೀವು ಕೊಬ್ಬರೆಣ್ಣೆಯ ದೀಪವನ್ನೇ ಹಚ್ಕೊಳ್ಳಿ. ಕೊಬ್ಬರೆಣ್ಣೆಯ ದೀಪವನ್ನು ಹಚ್ಚಿ ನೀವು ಎರಡೆರಡು ಬತ್ತಿ ಇರುವಂತಹ ಎರಡು ದೀಪನ ಕೊಬ್ಬರೆಣ್ಣೆಯಿಂದ ಹಚ್ಚಿ ಹಚ್ಚಿ ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿದ ನಿಮ್ಮ ನಂತರ ನೀವು ಏನು ಮಾಡಬೇಕು ಅಂದರೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ನೋಡಿ ಗಂಗಾಜಲ ಅಂತ ಸಿಗುತ್ತೆ. ಇದು ಇದು ಅಂದರೆ ಇದು ಸಾಮಾನುಗಳು ಅಂದರೆ ಪೂಜೆ ಸಾಮಾನು ಸಾಮಗ್ರಿಗಳೆಲ್ಲ ಮಾರ್ತಾರೆ ನೋಡಿ, ಅಲ್ಲಿ ಇಲ್ಲಿ ಗಂ ಗಂಗಾಜಲ ಅಂತ ಸಿಗುತ್ತೆ. ಅಲ್ಲಿ ನೀವು ತೆಗೆದುಕೊಳ್ಳಿ. ಇದಕ್ಕೆ ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ. ತೆಗೆದುಕೊಂಡು ನೀವು ಈ ಒಂದು ಗಂಗಾಜಲನ ಇದಕ್ಕೆ ಸ್ವಲ್ಪ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ಇದಕ್ಕೆ ನೀವು ಗೋಧೂಳಿ ಅಂದರೆ ಗೋಮಾತೆ ಅಂತ ಬ ಗೋಮಾತೆದು ಒಂದು ಇದು ಬರುತ್ತೆ ವಾಟರು, ಆ ಗೋಮಾತೆದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ ನಂಗೆ ಸಿಕ್ಕಿಲ್ಲ, ಹಾಗಾಗಿ ನಾನು ಅದನ್ನ ನಿಮಗೆ ಸ್ಕಿಪ್ ಮಾಡಿದ್ದೀನಿ. ಅಂದರೆ ನೀವು ಬೇಕಾದ್ರೆ ಅದನ್ನ ಸ್ಕಿಪ್ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಹಾಕ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ಸ್ವಲ್ಪ ನೋಡಿ, ಈ ರೀತಿ ಸ್ವಲ್ಪ ಅರಿಶಿನ ತಗೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಏನು ಮಾಡಬೇಕು ಅಂದರೆ ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೋಡಿ, ನಾನು ಇಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಕಲ್ಲುಪ್ಪು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಮತ್ತು ಈ ಒಂದು ಅರಿಶಿನ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ, ಮತ್ತು ಹೆಣ್ಣು ಮಕ್ಕಳಿಗೂ ಸಹ ಇದು ಮುತ್ತೈದರ ಸಂಕೇತ ಅಂತಲೂ ನಾವು ಪರಿಗಣಿಸ್ತೀವಿ ಅಲ್ವಾ. ಹೌದು ಫ್ರೆಂಡ್ಸ್, ಅರಿಶಿನನೂ ಸಹ ದೇವಾನು ದೇವತೆಗಳಿಗೂ ಸಹ ತುಂಬಾ ಪ್ರೀತಿಕಾರಕವಾದದ್ದು. ನೀವು ಇಲ್ಲಿ ಕಲ್ಲುಪ್ಪನ್ನ ನೀವು ಇದ್ರ ಒಳಗಡೆ ಸ್ವಲ್ಪ ನೋಡಿ ಇಷ್ಟು ಅಂದರೆ ನಿಮ್ಮ ಕೈಯಲ್ಲಿ ಸ್ವಲ್ಪ ನೋಡಿ ಇಷ್ಟು ಕಲ್ಲುಪ್ಪನ್ನ ಇದ್ರ ಒಳಗಡೆ ಸೇರಿಸ್ಬೇಕಾಗುತ್ತೆ. ಸೇರಿಸಿ ನೀವು ಈ ಒಂದು ನೀರನ್ನ ನೀರಲ್ಲಿ ಆ ಕಲ್ಲುಪ್ಪು ಕರಗಬೇಕು. ಕರಗಿದ ನಂತರ ಇದಕ್ಕೆ ನೀವು ಇನ್ನೂ ಒಂದು ವಸ್ತುವನ್ನು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಕೇಳೋದಾದರೆ ಇದಕ್ಕೆ ಸ್ವಲ್ಪ ನೀವು ಹಾಲನ್ನು ಸೇರಿಸಿ, ಅಂದರೆ ಒಂದೇ ಒಂದು ತೊಟ್ಕು ಹಾಲನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಇದು ಅಂದರೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇದನ್ನು ಈ ಒಂದು ಮಿಶ್ರಣ ಮಾಡಿದಂತಹ ಈ ಒಂದು ಗ್ಲಾಸಿನ ನೀರನ್ನ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಇದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಅಂದರೆ ಅರಿಶಿನ ಕುಂಕುಮನ ಗ್ಲಾಸ್ಗೆ ಹಾಕಿ ಹಾಕಿ ಇದು ಸ್ವಲ್ಪ ಒಳಗಡೆನೂ ಹಾಕಿ ಒಂದು ಹೂವನ್ನು ಸಹ ಹಾಕಿ ಇದಕ್ಕೂ ಸಹ ನೀವು ಗಂಧದ ಕಡ್ಡಿ ಧೂಪದಿಂದ ನೀವು ಆರತಿ ಬೆಳ್ಕೊಂಡು ಪೂಜೆ ಪುರಸ್ಕರಣ ಮಾಡಿಕೊಂಡು ನಂತರ ನೀವು ವಸ್ತು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇದನ್ನು ನೀವು ಏನು ಮಾಡಿ ಅಂದರೆ ಇನ್ನೂ ಒಂದು ವಸ್ತುನ ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತಂದರೆ ರೋಸ್ ವಾಟರ್ ಅಂತ ಸಿಗುತ್ತೆ. ರೋಸ್ ವಾಟರ್ನ ನೀವು ಇದಕ್ಕೆ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ.
ಅಂದರೆ ರೋಸ್ ವಾಟರ್ನ ಇದಕ್ಕೆ ಒಂದು ಸ್ಪೂನ್ ಹಾಕೊಳ್ಳಿ. ಹಾಕ್ಕೊಂಡು ನಂತರ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಈ ಒಂದು ನೀರನ್ನ ನೀವು ಗೋಧೂಳಿಯ ಸಮಯದಲ್ಲಿ ನಿಮ್ಮ ಮನೆಯ ಹೊಸ್ತಿಲ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಈಗ ಇಟ್ಕೊಂಡು ನೀವು ಈ ರೀತಿ ಹೊಸ್ತಿಲ ಮೇಲೆ ಈ ರೀತಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಿ ನಂತರ ನೀವು ಹೊಸ್ತಿಲಿನ ಕೆಳಗಡೆನೂ ಸಹ ಈ ರೀತಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅದ್ರ ಕೆಳಗಡೆನೂ ಒಂದಿಷ್ಟು ಅಗಲ ರಂಗೋಲಿ ಬಿಡ್ತೀರಲ್ಲ ನೀವು, ಆ ಒಂದು ಜಾಗದಲ್ಲೂ ಸಹ ಈ ಒಂದು ನೀರನ್ನ ಆ ಫ್ರೆಂಡ್ಸ್ ಈ ಒಂದು ನೀರನ್ನ ನೀವು ರಂಗೋಲಿ ಬಿಡ್ತಿರಲ್ಲ ಅಲ್ಲೂ ಸಹ ಗೋಧೂಳಿಯ ಸಮಯದಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸಿ ನಿಮಗೆ ಆಶೀರ್ವಾದ ಮಾಡ್ತಾರೆ ಮತ್ತು ನೀವು ಕೇಳಿದಂತಹ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿರುವಂತಹ ದಟ್ಟ ದಾರಿದ್ರ್ಯತೆ ಅನ್ನೋದಿರುತ್ತಲ್ವಾ, ಕಷ್ಟಗಳನ್ನೋದಿರುತ್ತೆ ಅಲ್ವಾ, ಸಂಕಟಗಳು, ನೋವು, ಬಾಧೆಗಳು ಅಂತ ಇರುತ್ತೆ ನೋಡಿ, ಅಂಥದ್ದೆಲ್ಲವೂ ಸಹ ಇದೊಂದು ನೀರನ್ನು ನೀವು ಹೊಸ್ತಿಲ ಮೇಲೆ ಚೆಲ್ಲೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಇದನ್ನು ನನ್ನ ಫ್ರೆಂಡ್ ಒಬ್ಬರು ಮಾಡಿದರೆ ಮಾಡಿ ಅವರು ಹಲವಾರು ಸಮಸ್ಯೆಗಳು ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಆರ್ಥಿಕ ಸಮಸ್ಯೆಯಿಂದ ಅವರು ತುಂಬಾ ಸುಧಾರಿಸ್ಕೊಂಡಿದ್ದಾರೆ, ತುಂಬಾ ಒಳ್ಳೆಯದಾಗುತ್ತೆ. ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಇವತ್ತು ಆಷಾಢ ಶುಕ್ರವಾರನ ನಾವು ಆಷಾಢ ಶುಕ್ರವಾರದಲ್ಲಿ ದೇವಾನುದೇವತೆಗಳಿಗೆ ಮತ್ತು ಎಲ್ಲ ದೇವಸ್ಥಾನಗಳಿಗೂ ಸಹ ದೇವಾನುದೇವತೆಗಳಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಆದರೆ ಆಷಾಢ ಮಾಸದಲ್ಲಿ ಆಷಾಢ ಮಾಸದಲ್ಲಿ ಮನೆಯಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡಲ್ಲ ಅಂತ ಅಂತಾರೆ. ಆದರೆ ಮನೆಯಲ್ಲಿ ಶುಭ ಕಾರ್ಯಗಳು ಮಾಡಲ್ಲ, ಆದರೆ ಪೂಜೆಗಳು ಮಾಡ್ತಾರೆ ಅಲ್ವಾ, ದೇವಾನುದೇವತೆಗಳಿಗೆ ಪೂಜೆ ಮಾಡ್ತಾರೆ. ಪೂಜೆಗಳನ್ನ ಏನಕ್ಕೆ ಮಾಡ್ತಾರೆ ಅಂತಂದರೆ, ದೇವಾನುದೇವತೆಗಳು ನಮಗೆ ಎಲ್ಲದರಲ್ಲೂ ಒಳ್ಳೇದು ಮಾಡಲಿ, ನಮ್ಮ ಕಷ್ಟಗಳು ಹೋಗಲಾಡಿಸ್ಲಿ, ನಮಗೆ ಎಲ್ಲ ಯಾವುದೇ ಒಂದು ಮಾಟ ಮಂತ್ರ ಸಮಸ್ಯೆ ಆಗಿರ್ಬೋದು, ಕಣ್ಣಿನ ದೃಷ್ಟಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟನೇ ಕಾಣ್ತಾ ಇದ್ದೀವಿ ಅಂತ ಅನ್ಬೋದು ಅನ್ನೋ ಅಂಥ ಸಮಸ್ಯೆಗಳನ್ನೆಲ್ಲವನ್ನು ಮೇನಾಗಿ ಆರ್ಥಿಕ ಸಮಸ್ಯೆಗಳನ್ನ ಹೋಗಲಾಡಿಸ್ಲಿ ಅಂತ ಹೇಳಿ ನಾವು ಅಂದರೆ ಆಷಾಢ ಮಾಸದಲ್ಲಿ ಅಂದರೆ ದೇವಾನುದೇವತೆಗಳು ಆಷಾಢ ಮಾಸದಲ್ಲಿ ಗೋಧೂಳಿಯ ಸಮಯದಲ್ಲಿ ಸಂಚಾರ ಮಾಡ್ತಾರಂತೆ. ಹಾಗಾಗಿ ದೇ ಅಂದರೆ ದೇವಸ್ಥಾನಗಳಲ್ಲಿ ಆಷಾಢ ಮಾಸದಲ್ಲೂ ಸಹ ದೇವಾನುದೇವತೆಗಳಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಮತ್ತು ಆಷಾಢ ಮಾಸದಲ್ಲಿ ಹೊಸ್ದಾಗಿ ಮದುವೆ ಆಗಿರುವಂತಹ ಗಂಡ ಹೆಂಡತಿ ಒಂದೇ ಮನೇಲಿ ವಾಸ ಮಾಡಬಾರ್ದು. ಮತ್ತು ಅತ್ತೆ ಸಸ್ ಅತ್ತೆ ಸೊಸೆ ಇಬ್ಬರೂ ಸಹ ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲಿ ಆ ಒಂದು ಗಂಡ ಹೆಂಡತಿ ಇರ್ತಾರಲ್ವ, ಆ ಒಂದು ಮನೆಯಲ್ಲಿ ಅತ್ತೆ ಸೊಸೆನೂ ಸಹ ಒಂದೇ ಬಾಗಿಲಿನ ಮುಖಾಂತರವಾಗಿ ಓಡಾಡಬಾರ್ದು ಅಂಥದ್ದೆಲ್ಲವನ್ನು ಸಹ ನಮ್ಮ ಹಿರೀಕರು ಮಾಡಿರ್ತಾರೆ. ನಮ್ಮ ಹಿರೀಕರು ಹಿಂದಿನ ಕಾಲದಲ್ಲಿ ಮಾಡಿರುವಂತಹ ಕೆಲವು ಶಾಸ್ತ್ರ ಸಂಪ್ರದಾಯಗಳನ್ನು ಸಹ ನಾವು ಈಗಿನ ಕಾಲದಲ್ಲಿ ನಾವು ಅನ್ ಅನ್ ಅಂದರೆ ಅನುಸರಿಸ್ಕೊಂಡು ಬರೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅಂದರೆ ಇದು ಮಾಡ್ರನ್ ಯುಗ, ಮಾಡ್ರನ್ ಯುಗದಲ್ಲಿ ತುಂಬ ಜನ ಬದಲಾಗಿರ್ತಾರೆ. ಆದರೆ ನಮ್ಮ ಹೆಣ್ಣು ಮಕ್ಕಳು ಇಂಥ ಪೂಜೆ ಪುರಸ್ಕಾರಗಳ ಬಗ್ಗೆ ನಾವು ಸ್ವಲ್ಪ ಅಲ್ಪ ಅಥವಾ ಸ್ವಲ್ಪ ಹಿರಿಯಕರಿಂದ ನಾವು ತಿಳ್ಕೊಂಡು ಮನೆಯಲ್ಲಿಂದೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳನ್ನು ಸಹ ನಾವು ಹೋಗಲಾಡಿಸ್ಕೋಬೋದು ಅಲ್ವಾ.
ಇಂಥದ್ದನ್ನೆಲ್ಲ ನಾವು ಮಾಡಿಕೊಂಡು ಹೆಣ್ಮಕ್ಳು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಮಗೆ ನಾವು ಇರೋದ್ರಿಂದನೇ ಇವತ್ತೊಂದು ದಿನ ಈಗ ಯಾರ ಮನೇಲಿ ಪೂಜೆ ಮಾಡಲ್ಲ ಅಂತ ನೀವೇ ಹೇಳಿ ಅಲ್ವಾ? ಅವ್ರು ಎಷ್ಟೇ ಮಾಡ್ರನ್ ಯುಗದ ಯುಗದ ಈಗ ಬಂದಿದ್ರು, ಮಾಡ್ರನ್ನಾಗಿ ಅವ್ರು ಇದ್ರೂ ಸಹ ಪ್ರತಿಯೊಂದು ಮನೇಲೂ ಸಹ ಪ್ರತಿಯೊಂದು ಕುಟುಂಬದಲ್ಲೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ ಅಲ್ವಾ? ಯಾಕೆ ಹೇಳಿ? ನಮ್ಮ ಮನೇಲಿ ದೇವಾನುದೇವತೆಗಳು ಬರಲಿ, ನಮ್ಮ ಮನೇಲಿರುವಂತಹ ದಾರಿದ್ರ್ಯ ದೇವತೆಗಳನ್ನ ಹೋಗ್ಲಾಡಿಸ್ಲಿ, ನಮ್ಮ ಮನೇಲಿ ಕಷ್ಟಗಳನ್ನ ಕಳೀಲಿ, ನಮ್ಮ ಕಷ್ಟಗಳೆಲ್ಲ ಹೋಗ್ಲಾಡಿಸ್ಲಿ, ನಮಗೆ ಎಲ್ಲದರಲ್ಲೂ ಒಳ್ಳೇದು ಮಾಡಲಿ ಅಂತ ಪ್ರತಿಯೊಬ್ಬರು ಮನೇಲೂ ಸಹ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಆ ಥರ ಅಂದ್ಕೊಂಡು ನಾವು ಹೋಗಿದ್ದಿದ್ರೆ, ಅಂದರೆ ಮಾಡ್ರನ್ ಈಗ ಮಾಡ್ರನ್ ದೇವ್ರ ಪೂಜೆ ಯಾಕೆ ಮಾಡಬೇಕು ಅಂತ ನಾವು ಹೋಗಿದ್ದಿದ್ರೆ ಪ್ರತಿಯೊಬ್ಬರು ಮನೇಲೂ ಸಹ ಯಾರು ಪೂಜೆನೇ ಮಾಡ್ತಾ ಇರಲ್ಲ ಅಲ್ವಾ? ಅಂದರೆ ನಮ್ಮ ಹಿರೀಕರು ಮಾಡಿದಂಥ ಶಾಸ್ತ್ರ ಸಂಪ್ರದಾಯಗಳು ಸಹ ಈಗಿನ ಕಾಲದಲ್ಲೂ ಸಹ ನಾವು ನಂಬಬೇಕು. ನಂಬಿ ನಾವು ಮಾಡ್ಕೊಂಡು ಬರೋದ್ರಿಂದನೇ ನಾವು ಒಂದು ಸುಖಕರವಾದಂತಹ ಜೀವನನ ಮಾಡೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇವತ್ತು ಸಂಜೆ ಗೋಧೂಳಿಯ ಸಮಯದಲ್ಲಿ ಈ ಒಂದು ವಸ್ತುವನ್ನು ನಿಮ್ಮ ಮನೆಯ ಮುಂದೆ ಬಾಗಿಲಿಗೆ ಚೆಲ್ಲಿ, ನಿಮಗೆ ಅಖಂಡ ರಾಜಯೋಗನೇ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸಿ ನಿಮ್ಮನ್ನೆಲ್ಲರನ್ನೂ ಆಶೀರ್ವಾದ ಮಾಡ್ತಾರೆ. ಅವರೇ ಮಾತೆ ಮಹಾಲಕ್ಷ್ಮಿನೇ ನಿಮ್ಮ ಮನೆಗೆ ಬಂದ ಮೇಲೆ ನಿಮಗೆ ಕಷ್ಟಗಳಿರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂಥ ಇವತ್ತು ಅಷ್ಟ ಆಷಾಡ ಶುಕ್ರವಾರ ದಿನ ಇದೊಂದು ಕೆಲಸನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನೀವು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ನೀವು ನೋಡ್ತೀರಾ. ನಿಮಗೆ ತಕ್ಷಣವೇ ಹಣ ಬೇಕು, ನಿಮ್ಮ ಮನೇಲಿ ಹಣ ಸಮಸ್ಯೆ ಹೆಚ್ಚಾಗಿದೆ ಅಂತಂದರೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮ್ಮ ಹಣದ ಸಮಸ್ಯೆನ, ಅಂದರೆ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ಈ ಒಂದು ವಸ್ತುವನ್ನು ನಿಮ್ಮ ಮನೆಯಲ್ಲಿರುವಂತಹ ಮನೆಯ ಹೊಸ್ತಿಲಿಗೆ ನೀವು ಇದನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಆಕರ್ಷಣೆ ಆಗ್ತಾರೆ. ಮಾತೆ ಮಹಾಲಕ್ಷ್ಮಿ ಆಕರ್ಷಣೆಯಾಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂತು ಅಂದರೆ ಸಾಕಲ್ವಾ, ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳೆಲ್ಲವನ್ನು ಸಹ ದೂರ ಮಾಡಿ ನಿಮಗೆ ಅಖಂಡ ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾವು ಎಲ್ಲೆಲ್ಲೋ ಏನೇನೋ ಕೆಲಸಗಳು ಮಾಡಿ ಹಣ ಕಳ್ಕೊತೀವಿ ಅಲ್ವಾ, ಆದರೆ ನಮ್ಮ ಮನೆ ಹೆಣ್ಮಕ್ಳು ಮನೆಯಲ್ಲೇ ನಾವು ಇಂಥ ಚಿಕ್ಕ ವಿಷಯಗಳ ಬಗ್ಗೆ ತಿಳ್ಕೊಂಡು ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಕಷ್ಟಗಳೆಲ್ಲ ಬಗೆಹರುತ್ತೆ, ನಾವು ಸುಖವಾದ ಜೀವನವನ್ನು ನಾವು ಮಾಡ್ಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಖಂಡಿತ ಫ್ರೆಂಡ್ಸ್, ನಾನಂತೂ ಇದನ್ನೆಲ್ಲ ಮಾಡ್ತೀನಿ, ನೀವು ಸಹ ಇದನ್ನೆಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿ ನಿಮಗೂ ಸಹ ಒಳ್ಳೇದಾಗಲಿ, ನಮಗೂ ಸಹ ಒಳ್ಳೇದಾಗಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಪ್ರತಿಯೊಬ್ಬರೂ ಸಹ ಇದನ್ನ ನೋಡಿ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.